Hi friends, welcome back to my channel. So ಇವತ್ತು ನಮ್ಮಮ್ಮ ಬೆಂಗಳೂರಿಗೆ ಬಂದು ಒಂದೂವರೆ ತಿಂಗಳಾಗಿತ್ತು. ಪಾಪ ಎಲ್ಲೂ ಹೋಗಿರಲಿಲ್ಲ. ಇವತ್ತು ಎಲ್ಲಿಗಾದರೂ ಕರ್ಕೊಂಡು ಹೋಗಪ್ಪ ಅಂತ ಕೇಳಿದ್ರು. ಸೊ ನಾವು ಅವ್ರನ್ನ ಕರ್ಕೊಂಬಂದಿದ್ದ ಪ್ಲೇಸೇ ಈ ಅಕ್ಕಯಮ್ಮನ ಬೆಟ್ಟ. ನನ್ನ ಮಗಳು ಕೂಡ ತುಂಬ ಖುಷಿಯಾಗ್ಬಿಟ್ಲು ಬೆಟ್ಟ ನೋಡಿ.
ಸೊ ಯಾವುದಪ್ಪ ಈ ಅಕ್ಕಯಮ್ಮ ಬೆಟ್ಟ ಅಂತ ನೀವು ಯೋಚಿಸ್ತಾ ಇರ್ಬೋದು. ಇದೆಷ್ಟು ಜಾಸ್ತಿ ದೂರದಲ್ಲೇನಿಲ್ಲ. ನೀವು ಏರ್ಪೋರ್ಟ್ ರೋಡ್ಗೆ ಹೋಗ್ತಾ ಚಿಕ್ಕಜಾಲ ಅಂತ ಒಂದು ವಿಲೇಜ್ ಬರುತ್ತೆ. ಸೊ ಅದರೊಳಗಿಂದ ಬೇಕಾದರೂ ಹೋಗ್ಬೋದು, ಇಲ್ಲ ವಿದ್ಯಾನಗರ್ ಕ್ರಾಸ್ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಅದರೊಳಗಡೆಯಿಂದ ಬೇಕಾದರೂ ಹೋಗ್ಬೋದು. ಅಲ್ಲಿಂದ ಹೋದರೆ ಜಸ್ಟ್ ಐದು ನಿಮಿಷಕ್ಕೆ ನಿಮಗೆ ಈ ಬೆಟ್ಟ ಸಿಕ್ಬಿಡುತ್ತೆ. ಹೋಗ್ತಾ ಇದ್ದಂಗೆ ನಿಮಗೆ
ದೇವಸ್ಥಾನದ ದ್ವಾರಬಾಗಿಲು ಸಿಗುತ್ತೆ. ನೀವು ಅಲ್ಲಿಂದನೇ ಈ ವ್ಯೂನ ನೋಡ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ನಾವು ಬಂದಿದ್ದು ಸಂಜೆ ಟೈಮ್ ಬೇರೆ, ಆ ಮೋಡ ಎಲ್ಲ ಒಂದೊಂದು ಕಡೆ ಕೇಸರಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಮೇಲೆ ಹೋಗ್ತಾ ರೈಟ್ ಸೈಡ್ ನೋಡಿ, ನಿಮಗೆ ಕೆಲವೊಂದು ನಂದಿ ವಿಗ್ರಹಗಳನ್ನ ಬಂಡೆಗಳಿಗೆ ಅಂಟಿಸಿರೋ ಥರ ಕಾಣುತ್ತೆ. ಅದು ಅಂಟಿಸಿದಾರೋ ಕೆತ್ತಿದಾರೋ ಗೊತ್ತಿಲ್ಲ, ಬಟ್ ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಲಾಸ್ಟ್ ಟೈಮ್ ಬಂದಾಗ ಇದು ಇರಲಿಲ್ಲ. ಅದರಲ್ಲಿ ಈ ವಿಗ್ರಹ ನನಗೆ ತುಂಬ ಇಷ್ಟ ಆಯಿತು. ಆ ಹಸಿರಿನ ಮಧ್ಯೆ ಮೋಡದ ಹತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಇಲ್ಲಿ ಒಂದೇ ವಿಗ್ರಹ ಅಲ್ಲ, ಸುಮಾರು ವಿಗ್ರಹಗಳನ್ನ ನೀವು ನೋಡ್ಬೋದು. ಏನಾದರೂ ಫುಲ್ಲು ಕಂಪ್ಲೀಟ್ ಮಾಡಿಬಿಟ್ರೆ ಮುಂದೆ ಎಲ್ಲ ಜನ ಇದನ್ನೇ ನೋಡೋಕ್ಕೆ ಅಂತಲೇ ಬರ್ಬೋದು ಈ ಬೆಟ್ಟಕ್ಕೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಹೋಪ್ಫುಲಿ ಇದು ಫುಲ್ಲು ಕಂಪ್ಲೀಟ್ ಮಾಡ್ತಾರೆ ಅಂತ ಅಂದ್ಕೊತೀನಿ. ಕಂಪ್ಲೀಟ್ ಮಾಡಿದ್ರೆ ಮತ್ತೊಂದು ಸತಿ ಬಂದು ಇಲ್ಲೇ ವ್ಲಾಗ್ ಮಾಡ್ತೀನಿ. ಹಾಗೆ ಮೇಲೆ ಹೋಗ್ತಾ ಇದ್ದಂಗೆ ನನ್ನ ಮಗಳು ಕೂಡ ಅಪ್ಪ ನಂದೊಂದು ವೀಡಿಯೋ ಮಾಡು, ನಂದೊಂದು ವೀಡಿಯೋ ಮಾಡು ಅಂತ ಕಾಟ ಕೊಡ್ತಾಯಿದ್ಲು. ಅವಳದು ಒಂದು ವೀಡಿಯೋ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಬಾಸ್ ಕೂಡ ಆಲ್ರೆಡಿ ಎದ್ಬಿಟ್ಟಿದ್ದ.
ಹಾಗೆ ಮೇಲೆ ಹೋದರೆ ನೀವು ನೋಡ್ಬೋದು, ಇಲ್ಲಿ ತುಂಬಾ ದೇವಸ್ಥಾನಗಳು ಕಟ್ಟಿದ್ದಾರೆ. ರಾಮನ ದೇವಸ್ಥಾನ ಇದೆ, ಇನ್ನೂ ಒಂದೆರಡು ದೇವಸ್ಥಾನ ಇದೆ. ಅಲ್ಲಿ ಹೋಗಿಲ್ಲ ನಾವು, ಯಾಕೆಂದರೆ ನಾವು ಬಂದಿದ್ದ ಟೈಮ್ ಈವ್ನಿಂಗ್ ಆಗಿತ್ತು. ಎಲ್ಲ ನೋಡೋದಕ್ಕೆ ನಮಗೆ ಟೈಮ್ ಸಿಗಲಿಲ್ಲ. ಇನ್ನು ತಡ ಮಾಡೋದು ಬೇಡ ಅಂತ ಮೇಲೆ ಹೋದ್ವಿ. ಸಂಜೆ ಆಗಿರೋದಕ್ಕೂ ಅದಕ್ಕೂ ಎಷ್ಟು ಚೆನ್ನಾಗಿ ವ್ಯೂ ಕಾಣಿಸ್ತಾ ಇತ್ತು ಅಂದರೆ, ಇಲ್ಲಿಂದ ನೀವು ಏರ್ಪೋರ್ಟ್ನು ಕೂಡ ನೋಡ್ಬೋದು, ಅಷ್ಟು ಚೆನ್ನಾಗಿದೆ ವ್ಯೂಸ್ ಇಲ್ಲಿಂದ. ನಮ್ಮ ಬಾಸ್ ಪಾಪ ಇನ್ನೂ ನಿದ್ದೆ ಕಣ್ಣಲ್ಲೇ ಇದ್ದ. ವಾಪಸ್ ಬರ್ತಾ ನನ್ನ ಮಗಳು ಆನೆ ವಿಗ್ರಹ ನೋಡ್ಬಿಟ್ಲು. ಅವಳು ಅದ್ರ ಜೊತೆ ಫೋಟೋ ವೀಡಿಯೋ ತೆಗೆಸ್ಕೊಳ್ಳೋ ತನಕ ಬಿಡಲಿಲ್ಲ, ಯಾಕೆಂದರೆ ಆನೆ ಅಂದರೆ ಅವಳಿಗೆ ತುಂಬಾ ಇಷ್ಟ. ಹಾಗೆ ಬೆಟ್ಟನೆಲ್ಲ ಒಂದು ರೌಂಡ್ ಹೊಡೆದು ಮತ್ತೆ ವಾಪಸ್ ಮನೆ ಕಡೆ ಹೊರಟ್ವಿ. ನಮ್ಗೆ ಆಲ್ರೆಡಿ ಲೇಟಾಗಿತ್ತು. ನೀವು ಯಾರಾದರೂ ಈ ಬೆಟ್ಟಕ್ಕೆ ವಿಸಿಟ್ ಮಾಡ್ತೀರಾ ಅಂದರೆ ಈವ್ನಿಂಗ್ ಟೈಮಲ್ಲಿ ಬಂದರೆ ಸೂರ್ಯ ಮುಳುಗೋ ತನಕ ವೆಯ್ಟ್ ಮಾಡಿ. ಯಾಕಂದರೆ ನೀವು ಆರಾಮಾಗಿ ಸೂರ್ಯ ಮುಳುಗೋದನ್ನು ವೀಡಿಯೋ ಮಾಡ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ನಮಗೂ ಲೇಟಾಗಿತ್ತು ಅಂತ ಪಾನಿಪುರಿ ಬೇಲ್ಪುರಿ ತಿನ್ಕೊಂಡು ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡ್ಕೊಂಡು ಮನೆಗೆ ಹೋದೆ.